ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ಖರನಿಗೆ ದಂಡಕಾರಣ್ಯಾಧಿಪತ್ಯವನ್ನು ಕೊಟ್ಟಿದ್ದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ರಾವಣನ ವರುಣ ಲೋಕದಿಂದ ಹೊರಟು ಬರುವ ಮಾರ್ಗದಲ್ಲಿ ಸೌಂದರ್ಯ ಲಾವಣ್ಯಾದಿಗಳುಳ್ಳ ಋಷಿ ಕನ್ಯೆಯರನ್ನು, ಯಕ್ಷ ಕನ್ಯಕೆಯರನ್ನು, ರಾಜಕುಮಾರಿಯರನ್ನು, ನಾಗಕನ್ಯಕೆಯರನ್ನು, ರಾಕ್ಷಸ ಕನ್ಯಕೆಯರನ್ನು, ದೈತ್ಯ ದಾನವ ಕನ್ಯಕೆಯರನ್ನು ನೋಡಿ ಅವರ ಬಂಧುಗಳನ್ನು ಕೊಂದು ಬಲಾತ್ಕಾರದಿಂದ ಆ ಕನ್ಯಕೆಯರನ್ನು ಪುಷ್ಪಕದ ಮೇಲಿರಿಸಿಕೊಂಡು ಆ ಸ್ತ್ರೀಯರಿಂದ ಕೂಡಿ ನದಿಗಳಿಂದ ಸಮುದ್ರವು ಒಪ್ಪುವ ಹಾಗೆ ಮೆರೆಯುತ್ತಿದ್ದನು. ಆಗ ಭಯ ಶೋಕ ಸಹಿತರಾಗಿದ್ದ ಆ ಸ್ತ್ರೀಯರು ದುಃಖಾಶ್ರುಗಳಿಂದ ಪುಷ್ಪಕವನ್ನು ತುಂಬುತ್ತಾ ಮೊರೆಯಿಡುತ್ತಿದ್ದರು. ದೀರ್ಘವಾದ ಕೇಶವುಳ್ಳವರಾಗಿ ಮನೋಹರವಾದ ಅವಯವದ ಚೆಲುವುಳ್ಳ ಪೂರ್ಣ ಚಂದ್ರನಿಗೆ ಸಮಾನವಾದ ಮುಖಗಳುಳ್ಳ ಆ ಸ್ತ್ರೀಯರು ಶೋಕದಿಂದ ಕಂಬನಿಗಳನ್ನು ಸುರಿಸುತ್ತಾ ಗಡಗಡನೆ ನಡುಗುತ್ತಾ ದುಃಖದಿಂದ ಆರ್ತರಾಗಿದ್ದರು. ಆ ಸ್ತ್ರೀಯರಲ್ಲಿ ಕೆಲವರು ಕಂಗೆಟ್ಟು ರಾವಣನು ತಮ್ಮನ್ನು ಭಕ್ಷಿಸುವನೆಂದು ಚಿಂತಿಸುತ್ತಿದ್ದರು. ಕೆಲವರು ತಮ್ಮನ್ನು ಕೊಂದು ಬಿಸುಡುವನೆಂದು ಯೋಚಿಸಿದರು. ಕೆಲವರು ತಮ್ಮ ತಂದೆ ತಾಯಿ ಮಕ್ಕಳು ಒಡಹುಟ್ಟಿದವರು ಅತ್ತೆ ಮಾವಂದಿರನ್ನು ಸ್ಮರಿಸಿ ರೋದನ ಮಾಡುತ್ತಿದ್ದರು. ಕೆಲವರು ನನ್ನ ಮಗನು ನನ್ನನ್ನು ಬಿಟ್ಟು ಏನು ಮಾಡುವನು, ನಾನಿಲ್ಲದಿದ್ದರೆ ನನ್ನ ಒಡಹುಟ್ಟಿದವನು ಹೇಗೆ ಸಹಿಸುವನು, ನನ್ನ ಹೆತ್ತ ತಾಯಿ ದುಃಖ ಸಮುದ್ರದಲ್ಲಿ ಮುಳುಗಿರುವಳಲ್ಲ, ನನ್ನ ಇಷ್ಟ ದೈವವಾದ ಪತಿಯನ್ನು ಬಿಟ್ಟು ನಾ ಏನು ಮಾಡಲಿ, ಎಲೈ ಮೃತ್ಯುವೇ, ನಿನ್ನನ್ನು ಯಾಚಿಸುತ್ತೇನೆ, ನನ್ನಲ್ಲಿ ಅನುಗ್ರಹವನ್ನು ಮಾಡಿ ನಿನ್ನ ಲೋಕಕ್ಕೆ ಕರೆದುಕೊಂಡು ಹೋಗು. ಪೂರ್ವಜನ್ಮದಲ್ಲಿ ಏನೇನು ಪಾಪಕರ್ಮಗಳನ್ನು ಮಾಡಿದೆನೋ ಆದ ಕಾರಣ ದುರಾತ್ಮನಾದ ರಾವಣನಿಂದ ಹಿಡಿಯಲ್ಪಟ್ಟವಳಾಗಿ ದುಃಖ ಸಾಗರದಲ್ಲಿ ಬಿದ್ದೆನು. ನನ್ನ ದುಃಖಕ್ಕೆ ಕಡೆಯನ್ನು ಕಾಣಲಾರೆನು. ನನ್ನ ಜನ್ಮವನ್ನು ಸುಡಲಿ. ಲೋಕದೊಳಗೆ ನನ್ನ ಬಂಧುಗಳೊಬ್ಬರನ್ನು ಕಾಣೆನು. ಬಲವಂತನಾದ ರಾವಣನಿಗಿಂತಲೂ ನಮ್ಮ ಬಂಧುಗಳು ದುರ್ಬಲರಾದರಲ್ಲ. ಪುಂಜೀಕೃತವಾದ ನಕ್ಷತ್ರಗಳು ಸೂರ್ಯನಿಂದ ಮರೆಯಾಗುವಂತೆ ಬಲವಂತನಾದ ಈ ರಾಕ್ಷಸನಿಂದ ನಮ್ಮ ಬಂಧುಗಳು ಮರೆಯಾದರು. ರಾವಣನ ವಧೋಪಾಯವನ್ನು ಕಾಣೆನು. ಅಕಟಕಟ, ರಾವಣನು ತನ್ನ ದುರ್ವೃತ್ತಿಯನ್ನು ತಾನೇ ಅರಿಯದಿದ್ದಾನೆ. ದುರಾತ್ಮನಾದ ರಾವಣನ ಪರಾಕ್ರಮವು ಲೋಕದಲ್ಲಿ ಅಸಮಾನವಾಗಿದೆ. ಪರದಾರ ಪರಿಗ್ರಹವು ದುಷ್ಕೃತ್ಯ. ಪರಸ್ತ್ರೀಯರಲ್ಲಿ ದುರ್ಬುದ್ಧಿಯಿಂದ ಆಸೆ ಪಡುವುದರಿಂದ ಈತನು ಪರಸ್ತ್ರೀ ನಿಮಿತ್ತದಿಂದಲೇ ನಾಶವನ್ನೈದುವನು ಎಂದು ಒಬ್ಬೊಬ್ಬರು ಒಂದೊಂದು ಬಗೆಯಾಗಿ ನುಡಿಯುತ್ತಿದ್ದರು. ಅವರೆಲ್ಲರ ಶಾಪದಿಂದ ರಾವಣನು ಆಗ ಕಳೆಗುಂದಿದನು.
ಈ ಪ್ರಕಾರದಲ್ಲಿ ಸನ್ಮಾರ್ಗದಲ್ಲಿದ್ದ ಆ ಪತಿವ್ರತ ಸ್ತ್ರೀಯರು ನಾನಾ ವಿಧವಾಗಿ ಪ್ರಲಾಪಿಸುತ್ತಿರಲು ರಾಕ್ಷಸಾಧಿಪತಿಯಾದ ರಾವಣನು ಲಂಕಾ ಪಟ್ಟಣವನ್ನು ಪ್ರವೇಶಿಸಿ ಸಮಸ್ತ ರಾಕ್ಷಸರಿಂದ ಪೂಜ್ಯಮಾನನಾಗಿ ದಿಗ್ವಿಜಯ ಮಾಡಿದ ಸಂತೋಷದಿಂದಿದ್ದ ಸಮಯದಲ್ಲಿ ಆತನ ಒಡಹುಟ್ಟಿದವಳಾದ ಶೂರ್ಪಣಖಿಯು ತನ್ನ ಪತಿಯ ವಿಯೋಗದಿಂದ ದುಃಖಿತಳಾಗಿ ರಾವಣನ ಪಾದಗಳಲ್ಲಿ ಬಿದ್ದು ಅಳತೊಡಗಿದಳು. ರಾವಣನು ಆ ಒಡಹುಟ್ಟಿದವಳನ್ನು ಕೈಯಿಂದ ಎತ್ತಿ ಸಮಾಧಾನಪಡಿಸುತ್ತಾ, ತಂಗಿ, ನಿನ್ನ ಅಭಿಪ್ರಾಯವೇನು? ಶೀಘ್ರದಲ್ಲಿ ನುಡಿ ಎಂದು ಹೇಳಿದನು. ಶೂರ್ಪಣಖಿಯು ಕಂಬನಿಗಳಿಂದ ತುಂಬಿದ ಕಣ್ಣುಗಳುಳ್ಳವಳಾಗಿ ಆತನನ್ನು ಕುರಿತು, ಅಣ್ಣ, ನಿನ್ನ ಒಡಹುಟ್ಟಿದವಳಾದ ನಾನು ನಿನ್ನಿಂದ ವಿಧವೆಯಾದೆನು. ರಸಾತಳದಲ್ಲಿ ಕಾಲಕೇಯಾದಿ ಅನೇಕ ಮಂದಿ ರಾಕ್ಷಸರು ನಿನ್ನಿಂದ ನಿಗ್ರಹಿಸಲ್ಪಟ್ಟರು. ಆ ವೇಳೆಯಲ್ಲಿ ನನ್ನ ಪ್ರಾಣಕಾಂತನಾದ ಪತಿಯು ನಿನ್ನಿಂದ ಕೊಲ್ಲಲ್ಪಟ್ಟನು. ಆತನು ನಿನಗೆ ಶತ್ರುವಾದರೂ ನನ್ನ ಪ್ರಿಯನನ್ನು ಕೊಂದೆಯಾದ ಕಾರಣ ನೀನು ಒಡಹುಟ್ಟಿದ ನನ್ನನ್ನು ಮರೆತಿದ್ದೆ. ಬಂಧುವಾದ ನಿನ್ನಿಂದಲೇ ನಾನು ಕೆಟ್ಟೆನು. ಈ ವೈಧವ್ಯ ಶಬ್ದದಿಂದ ಉಂಟಾಗುವ ದುಃಖವನ್ನು ನಿನ್ನಿಂದ ಅನುಭವಿಸುವವಳಾದೆನು. ಯುದ್ಧದಲ್ಲಿಯೂ ಅಳಿಯನನ್ನು ರಕ್ಷಿಸಬೇಕಲ್ಲವೇ? ನನ್ನನ್ನು ಎಣಿಸದೆ ಯುದ್ಧದಲ್ಲಿ ನನ್ನ ಪ್ರಿಯನನ್ನು ನೀನು ಘಾತಿಸಿ ನಾಚಿಕೆಯಿಲ್ಲದೆ ಇರುವೆ ಎಂದು ನುಡಿದಳು. ರಾವಣನು ಆಕೆಗೆ ಸಮಾಧಾನಪೂರ್ವಕವಾಗಿ ದುಃಖೋಪಶಮನವಾಗುವ ಹಾಗೆ, ತಂಗಿ, ನೀನು ಕ್ಲೇಶ ಪಡಬೇಡ, ಭಯಪಡಲು ಬೇಡ. ನಾನು ಬಹುಮಾನ ಸನ್ಮಾನಗಳಿಂದ ನಿನ್ನನ್ನು ಸಂತೋಷಪಡಿಸುತ್ತೇನೆ. ಯುದ್ಧಾವೇಶದಲ್ಲಿ ಅರಿವಿಲ್ಲದೆ ಜಯಗಳಿಸಬೇಕೆಂಬ ಇಚ್ಛೆಯಿಂದ ಬಾಣಗಳನ್ನು ಪ್ರಯೋಗಿಸುತ್ತಿದ್ದ ನನಗೆ ಅಲ್ಲಿ ನನ್ನವರಾರು ಇತರರು ಯಾರು ಎಂಬುದೇ ತಿಳಿಯದೆ ಹೋಯಿತು. ತಂಗಿ, ವಾಸ್ತವವಾಗಿಯೂ ಅಳಿಯನು ಅಲ್ಲಿರುವುದನ್ನು ಗಮನಿಸಲಿಲ್ಲ. ಆದ ಕಾರಣ ನಿನ್ನ ಪತಿಯು ನನ್ನಿಂದ ಹತನಾದನು. ಇನ್ನು ಆಗಿ ಹೋದ ಕಾರ್ಯಕ್ಕೆ ಮಾಡತಕ್ಕದ್ದೇನು? ಮುಂದೆ ನಿನಗೆ ಹಿತವಾಗಿ ನಾನು ಮಾಡುವುದನ್ನು ಕೇಳು. ಐಶ್ವರ್ಯ ಸಂಪನ್ನನಾಗಿ ನಮ್ಮ ಒಡಹುಟ್ಟಿದವನಾಗಿ 14,000 ಮಂದಿ ರಾಕ್ಷಸರಿಗೆ ಅಧಿಪತಿಯಾದ ಖರನು ಬಲಶಾಲಿಗಳಾದ ರಾಕ್ಷಸರಿಗೆ ಒಡೆಯನಾಗಿ ಶೀಘ್ರದಲ್ಲಿ ನನ್ನ ನೇಮದಿಂದ ಹೊರಟು ಜನಸ್ಥಾನದಲ್ಲಿದ್ದುಕೊಂಡು ದಂಡಕಾರಣ್ಯವನ್ನು ರಕ್ಷಿಸುತ್ತಾ ಅಲ್ಲಿ ನೆಲೆಸುವನು. ಅವನು ನಿನಗಡಿಯಾಳಾಗಿ ನೀನು ಹೇಳಿದಂತೆ ನಡೆದುಕೊಳ್ಳುವಂತೆ ಮಾಡುವೆನು. ನೀನು ಅಲ್ಲಿ ವಾಸ ಮಾಡು. ಆತನ ಬಲಕ್ಕೆ ಅಧಿಪತಿಯಾಗಿ ಮಹಾಬಲವಂತನಾದ ದೂಷಣನು ಆತನ ಸಂಗಡಲೇ ನಡೆಯಲಿ. ದಂಡಕಾರಣ್ಯವು ಪೂರ್ವದಲ್ಲಿ ಕೋಪದಿಂದಿದ್ದ ಶುಕ್ರಾಚಾರ್ಯನಿಂದ ಶಪಿಸಲ್ಪಟ್ಟ ಕಾರಣ ರಾಕ್ಷಸರಿಗೆ ವಾಸಸ್ಥಾನವಾಗುವುದಕ್ಕೆ ಸಂದೇಹವಿಲ್ಲ.
ಆ ಸ್ಥಳದಲ್ಲಿ ನಮ್ಮ ತಾಯಿ ಒಡಹುಟ್ಟಿದವಳಾದ ನಿಮ್ಮ ಚಿಕ್ಕ ತಾಯಿಯ ಮಗನಾದ ಖರನು ನೀನು ಏನು ಹೇಳಿದರೂ ಮಾಡುವನು ಎಂದು ನುಡಿದನು. ಈ ಪ್ರಕಾರ ತಂಗಿಯನ್ನು ಸಮಾಧಾನ ಮಾಡಿ ರಾವಣನು ಸೇನೆಯನ್ನು ಕೂಡಿಸಿ ದಂಡಕಾರಣ್ಯಕ್ಕೆ ಕಳುಹಿಸಲು ಖರನು 14,000 ಮಂದಿ ರಾಕ್ಷಸರ ಸಹಿತನಾಗಿ ನಿರ್ಭೀತಿಯಿಂದ ದಂಡಕಾರಣ್ಯವನ್ನು ಪ್ರವೇಶಿಸಿ ಅಲ್ಲಿ ನಿಷ್ಕಂಟಕವಾಗಿ ರಾಜ್ಯವನ್ನು ಮಾಡಿಕೊಂಡಿದ್ದನು. ಶೂರ್ಪಣಖಿಯು ಆತನ ಮನೆಯಲ್ಲಿ ಸುಖವಾಗಿ ವಾಸ ಮಾಡಿಕೊಂಡಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.